ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಮೊದಲಿಗೆ ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನೇನು ವೀಡಿಯೋ ತಂದಿದ್ದೀನಿ ಅಂತ ಹೇಳಿದರೆ, ಒಬ್ಬರು ಮೆಸೇಜ್ ಮಾಡಿದರು ಇನ್ಸ್ಟಾದಲ್ಲಿ, ಆಯಿಲ್ ಸ್ಕಿನ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಆಯಿಲ್ ಸ್ಕಿನ್ ಅಂದರೆ ನನಗೆ ಆಯಿಲ್ ಸ್ಕಿನ್ ಇಲ್ಲ, ಡ್ರೈ ಸ್ಕಿನ್ನೇ ಇದೆ. ಅದರ ಬಗ್ಗೆ ನಾನು ಕೆಲವೊಂದು ಏನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಆಯಿಲ್ ಸ್ಕಿನ್ ಬಗ್ಗೆ. ಆಯಿಲ್ ಸ್ಕಿನ್ ಇರೋರು ದಿನಕ್ಕೆ ಒಂದು 3-4 ಸಲ ಆದರೂ ಮುಖ ತೊಳಿಬೇಕು. ನೈಟು ಮತ್ತು ಬೆಳಗ್ಗೆ ಟೈಮಲ್ಲಿ ಈ ಕಡಲೆ ಹಸಿಟ್ಟು ಬರುತ್ತೆ ನೋಡಿ. ನನ್ನ ಚಾನಲಲ್ಲಿ ಒಂದು ಪೌಡ್ರು ಮಾಡೋದು ನಾನು ಹೇಳ್ಕೊಟ್ಟಿದ್ದೀನಿ. ಅದು ಕಾಳುಗಳು ಮಿಕ್ಸ್ ಮಾಡಿ ಅದು ಪೌಡ್ರು ಮಾಡೋದು. ನಾನು ಒಟ್ಟಿಗೆ ಅದು ಅರ್ಧ kg ಮಾಡಿ ಇಟ್ಕೊಬಿಡ್ತೀನಿ. ಅದು ತುಂಬ ಆಯಿಲ್ ಇದ್ದರೆ ಮತ್ತು ಪಿಂಪಲ್ಗಳಿರುತ್ತೆ ನೋಡಿ, ಮಾರ್ಕು ಆ ಥರ ಏನಾದ್ರು ಇದ್ದರೆ ಅದನ್ನು ಯೂಸ್ ಮಾಡಿ. ಬೆಳಗ್ಗೆ ಸೋಪ್ ಬದಲು ಸೋಪ್ ಅಂತೂ ಯೂಸ್ ಮಾಡಲೇಬೇಡಿ ಮುಖಕ್ಕೆ. ಫೇಸ್ ವಾಶ್ ಬದಲು, ಸೋಪ್ ಬದಲು ನೀವು ಆ ಪೌಡ್ರನ್ನ ಯೂಸ್ ಮಾಡಿ, ತುಂಬಾ ತುಂಬ ವರ್ಕ್ ಆಗುತ್ತೆ. ಅದು ನನ್ನ ಮಗಂಗೆ ಮಾಡಿ ನಾನು ಕೊಟ್ಟಿದ್ದೀನಿ. ತುಂಬ ಪಿಂಪಲ್ ಇತ್ತು ಮತ್ತು ಆಯಿಲಿ ಸ್ಕಿನ್ ಬೇರೆ ಒಂದು ಫುಲ್ ಕಡಿಮೆ ಆಗಿದೆ. ಒಂದು ಫೇಸ್ ಅಂತೂ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ ಅದು ಪೌಡ್ರ್ ಹಚ್ಚಿ ಹಚ್ಚಿ. ಅದು ಪೌಡ್ರು ನೀವು ಸೋಪ್ ಬದಲು ಯೂಸ್ ಮಾಡಬೇಕು. ಅದು ಸೋಪ್ ಬದಲು ಚೆನ್ನಾಗಿ ಹಚ್ಚಿ, ನೀವು ಸೋಪ್ ಹೆಂಗೆ ಹಚ್ತೀರಾ ಆ ಥರ ಹಚ್ಚಬೇಕದು. ಆ ಥರ ಮಾಡಿ ಇಟ್ಕೊಬಿಡಿ, ಏನು ನಿಮಗೆ ಇದಿಲ್ಲ, ನಿಮಗೆ ಲಾಸ್ ಏನಿಲ್ಲ. ಆ ಥರ ಒಂದು ವೀಕ್ಲಿ ಒನ್ ಟೈಮ್, ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ 3 ತಿಂಗ್ಳಿಗೆ ಒಂದ್ಸಲಿ, 2 ತಿಂಗ್ಳಿಗೆ ಒಂದ್ಸಲಿ ಆ ಥರ ಮಾಡಿಟ್ಕೋಬೋದು ಪೌಡ್ರು. ಆ ಥರ ಆ ಪೌಡ್ರು ಅಂತೂ ಸೂಪರಾಗಿ ವರ್ಕ್ ಆಗುತ್ತೆ, 100% ವರ್ಕ್ ಆಗುತ್ತೆ ನಿಮಗೆ. ಆಯಿಲ್ ಸ್ಕಿನ್ ಇರೋರಿಗೆ ಪಿಂಪಲ್ ಇರುತ್ತೆ ನೋಡಿ, ಮುಖದಲ್ಲೆಲ್ಲ ಮಾರ್ಕ್ ಮಾರ್ಕ್ ಇರುತ್ತೆ ಪಿಂಪಲ್ದೆಲ್ಲನೂ, ಅದೆಲ್ಲ 100% ಹೋಗುತ್ತೆ ಆ ಥರ ನೀವು ಮಾಡಿಟ್ಕೊಂಡ್ರೆ. ಮತ್ತು ನೀವು ಕಡಲೆ ಹಸಿಟ್ಟು ಮತ್ತು ಮೊಸರು ಅದು ಮಿಕ್ಸ್ ಮಾಡಿ ಸ್ವಲ್ಪ, ಜೆಂಟ್ಸ್ ಅಂತ ಹೇಳಿದ್ರೆ ಅರ್ಶಿನ ಸ್ಕಿಪ್ ಮಾಡ್ಬೋದು, ಲೇಡೀಸ್ ಅಂತ ಹೇಳಿದ್ರೆ ಅರ್ಶಿನ ಹಾಕ್ಬೋದು. ಅದನ್ನು ನೀವು ಮೊಸರು ಅಂತೂ A1 best. ಅದು ಮೊಸರು ಮತ್ತು ಕಡಲೆ ಹಸಿಟ್ಟು ಮಿಕ್ಸ್ ಮಾಡಿ ವೀಕ್ಲಿ ಒನ್ ಟೈಮ್ ಹಚ್ಚಬೇಕು ನೀವು. ಒಂದು 15 ಮಿನಿಟ್ಸ್ ಹಚ್ಚಿ ಬಿಟ್ಬಿಡಿ, ಮಸಾಜ್ ಏನು ಮಾಡಬೇಡಿ. ಒಂದು 15 ಮಿನಿಟ್ಸ್ ಹಚ್ಚಿ ಬಿಟ್ಟರೆ ಮೊಸರು ಮತ್ತು ಕಡಲೆ ಹಸಿಟ್ಟು ಮತ್ತು ಅರ್ಶಿನ, ಗಂಡಸರು ಇದ್ದರೆ ಅರ್ಶಿನ ಸ್ಕಿಪ್ ಮಾಡಿ, ಲೇಡೀಸ್ ಇದ್ದರೆ ಅರ್ಶಿನ ಹಚ್ಬೋದು. ಒಂದು 15 ಮಿನಿಟ್ಸ್ ಆದಮೇಲೆ ತಣ್ಣೀರಲ್ಲಿ ಮುಖ ತೊಳಿಬೇಕು. ಆದಷ್ಟು ನೀವು ಔಟ್ಸೈಡ್ ಬೋಂಡ ಬಜ್ಜಿ ಮನೆಯಲ್ಲೇ ಆಗಲಿ ಈ ಚಕ್ಲಿ ಕೋಡ್ಬಳೆ ಆ ಥರ ಎಣ್ಣೆ ಐಟಮ್ ತಿನ್ನೋದನ್ನು ಬಿಡಿ ಆದಷ್ಟು. ಅದ್ರ ಬದಲು ನೀವು ಹಣ್ಣು ಹಂಪಲು, ತರಕಾರಿ, ಬೀಟ್ರೋಟು, ಕ್ಯಾರೆಟು, ನೂಕಲ್ಲು ಆ ಥರ ಬರುತ್ತಲ್ಲ, ಅದನ್ನು ಹಸಿ ಹಸಿದು ತಿಂದು ನೋಡಿ. ನೀವು ಹೊರಗಡೆಯಿಂದ ನೀವು ಮಾಡೋದಲ್ಲ, ದೇಹ ಒಳಗಡೆಯಿಂದನೂ ಸೊ ಅದು ಆಯಿಲಿ ಇದು ಕಮ್ಮಿ ಆಗುತ್ತೆ ನಿಮಗೆ, ಹೆಲ್ತಿಗೂ ಒಳ್ಳೆಯದು ನಿಮಗೆ. ಔಟ್ಸೈಡ್ ತಿನ್ನೋದನ್ನು ಬಿಡಿ, ಬೋಂಡ ಬಜ್ಜಿ, ಆಯಿಲಿ ಫುಡ್ಡು ಅದೆಲ್ಲನೂ ಪೂರ್ತಿ ಕಡಿಮೆ ಮಾಡಿ. ಪೂರ್ತಿ ಕಡಿಮೆ ಮಾಡೋದೇನು ಬಿಟ್ಟೇ ಬಿಡಿ ನೀವು. ನಿಮ್ಮ ದೇಹಕ್ಕೆ ಒಳ್ಳೆಯದು ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ರೆ ಅದು ಮಾಡೋದು ನಿಲ್ಲಿಸ್ಬಿಡಿ ನೀವು ಆಯಿಲಿ ಫುಡ್ಡು ಅದೆಲ್ಲ ತಿನ್ನೋದನ್ನು. ಮತ್ತು ನೂಕಲು ಕ್ಯಾರೆಟು, ಬೀಟ್ರೋಟು, ಇವಾಗಿನ ವೈರಲಲ್ಲಿ ಕ್ಯಾರೆಟು, ಬೀಟ್ರೋಟು ಮತ್ತು ಅದೆಲ್ಲನೂ ಇದು ಬೆಟ್ಟದ ನಲ್ಲಿಕಾಯಿ ಸಿಗುತ್ತಲ್ಲ, ಅದೆಲ್ಲನೂ ನೀವು ಮಿಕ್ಸಿನಲ್ಲಿ ಪೇಸ್ಟ್ ಮಾಡಿ ಅದನ್ನು ಐಸ್ ಕ್ಯೂಬಲ್ಲಿ ಹಾಕ್ಬಿಟ್ಟು ಐಸ್ ಕ್ಯೂಬ್ ಮಾಡಿ ದಿನ ಬೆಳಗ್ಗೆ ಹೊತ್ತು ಐಸ್ ಕ್ಯೂಬಲ್ಲಿ ಒಂದು 2-3 ಕ್ಯೂಬ್ಗಳು ಹಾಕಿ ಅದನ್ನು ನಾನು ಮಾಡಿ ತೋರಿಸ್ತೀನಿ ಅದು ಯಾವ ಥರ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು. ಒಟ್ಟು ಕ್ಯಾರೆಟು ಅದೆಲ್ಲನೂ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಮತ್ತು ಇಮ್ಯುನಿಟಿ ಪವರು, ಬೆಟ್ಟದ ನಲ್ಲಿಕಾಯಿ ಹಾಕಿರ್ತೀವಿ, ಇಮ್ಯುನಿಟಿ ಪವರೂ ತುಂಬ ಜಾಸ್ತಿ ಆಗುತ್ತೆ. ಅದು ಕೂದಲು, ತಲೆ ಕೂದಲಿಗೆ, ಸ್ಕಿನ್ಗೆ ತುಂಬಾ ತುಂಬ ಒಳ್ಳೆಯದು. ಆ ಥರ ಮಾಡಿದ್ರೆ ಅದನ್ನು ಮಾಡಿ ನಿಮಗೆ 100% ವರ್ಕ್ ಆಗುತ್ತೆ. ನೀವು ಆನ್ಲೈನಲ್ಲಿ ಬುಕ್ ಮಾಡಿ ಆ ಕ್ರೀಮು ಈ ಕ್ರೀಮು ಅಂತ ಹೇಳ್ಬಿಟ್ಟು ಅದನ್ನು ಯೂಸ್ ಮಾಡ್ತಾಯಿದ್ರೆ ಮುಖ ಹಾಳಾಗುತ್ತೆ ಮತ್ತು ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ. ಈ ಥರ ಮನೆಯಲ್ಲೇ ಸಿಗುವಂಥದ್ದು ಹೆಲ್ತಿಯಾಗಿರೋದು ತರಕಾರಿ, ಹಣ್ಣುಗಳು ಆ ಥರ ಟ್ರೈ ಮಾಡಿ ನಿಮಗೆ ವರ್ಕ್ ಆಗುತ್ತೆ. ಇವಾಗ ನಾನು ಇನ್ನೇನು ಏನೇನು ಹೇಳಿದ್ದೀನಿ ಅದೆಲ್ಲ ಟಿಪ್ಸು ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ನಾನು ಕುಡಿದ್ಬಿಟ್ಟಿದ್ದೀನಿ, ನಾನು ತಿಂದಿದ್ದೀನಿ ಹಣ್ಣು ತರಕಾರಿಗಳು ಮತ್ತು ಅದೆಲ್ಲ ನಾನು ಮೊಸರು ಮತ್ತು ಕಡಲೆ ಹಸಿಟ್ಟು ಅದೆಲ್ಲ ಹಚ್ಚಿದ್ದೀನಿ. ಇನ್ನೂ ಹೋಗಿಲ್ಲ ಅಂತ ಹೇಳೋಕ್ಕೆ ಹೋಗಬೇಡಿ. ನೀವು ಅದನ್ನು ಕಂಟಿನ್ಯೂಸ್ ಹಚ್ಚಬೇಕು. ನಿಮಗೆ 1 ತಿಂಗಳು 2 ತಿಂಗಳು ರಿಸಲ್ಟ್ ಗೊತ್ತಾಗುತ್ತೆ, ಡೇ ಬೈ ಡೇ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಹೇಳ್ತಾರಲ್ಲ ಕೆಲವರು, ಇದನ್ನು ಹಚ್ಚಿ ಒಂದೇ ದಿನದಲ್ಲಿ ಕಮ್ಮಿ ಆಗುತ್ತೆ, ನಿಮ್ಮ ಮುಖ ಹೆಂಗೆ ಫೇರ್ನೆಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಒಂದೇ ದಿನದಲ್ಲಿ ಯಾವುದೂ ಆಗಲ್ಲ, ಒಂದು ದಿನದಲ್ಲಿ 2 ದಿನದಲ್ಲಿ ಯಾವುದೂ ಆಗಲ್ಲ. ನೀವು ಟ್ರೈ ಮಾಡಬೇಕು. 1 ತಿಂಗಳು ಮಿನಿಮಮ್ ಅಂದರೆ 1 ತಿಂಗಳು ಇಲ್ಲ 3 ತಿಂಗಳು ಕಂಟಿನ್ಯೂಸ್ ಹಚ್ಚಿದ್ರೆ ನಿಮಗೆ ಗೊತ್ತಾಗುತ್ತೆ ಫೇಸಲ್ಲಿ ಏನು ಚೇಂಜಸ್ ಬರ್ತಾಯಿದೆ ಮತ್ತು ತಲೆ ಕೂದಲಲ್ಲಿ ಏನು ಚೇಂಜಸ್ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೀವು ಕಂಟಿನ್ಯೂಸ್ ಮಾಡ್ತಾ ಇರಬೇಕು. ನೀವು ಆಯಿಲ್ ಸ್ಕಿನ್ ಹೋಗಬೇಕಂದ್ರೆ ಮುಖ ತೊಳಿಬೇಕು. ಮುಖ ತೊಳಿಬೇಕಂತ ಹೇಳಿದ್ರೆ ಬೆಳಗ್ಗೆ ರಾತ್ರಿ ಆ ಪೌಡ್ರಲ್ಲಿ ನೀವು ಇಲ್ಲ ಕಡಲೆ ಆ ಪೌಡ್ರ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕಡಲೆ ಹಸಿಟ್ಟು ಮತ್ತು ಮುಲ್ತಾನಿ ಮಿಟ್ಟಿ ಸಿಗುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಅದು ಮುಖ ತೊಳಿಬೋದು. ಅದನ್ನು ಹಚ್ಬಿಟ್ಟು ಮುಖ ತೊಳಿಬೋದು. ಅದು ಇಲ್ಲ ಅಂತೇಳಿದ್ರೆ ನಾನು ಮಾಡಿ ಹಾಕಿದ್ದೀನಲ್ಲ ಪೌಡ್ರು, ಅದನ್ನಾದರೂ ಯೂಸ್ ಮಾಡ್ಕೋಬೋದು, ಯಾವುದಾದ್ರೂ ಒಂದು ಯೂಸ್ ಮಾಡ್ಕೊಬೋದು. ವೀಕ್ಲಿ ಒನ್ ಟೈಮ್ ಆದರೂ ನೀವು ಮುಲ್ತಾನಿ ಮಟ್ಟೆ ಮತ್ತು ಕಡಲೆ ಹಸಿಟ್ಟು ಹಚ್ಚೋದನ್ನು ಮರಿಬೇಡಿ. ಆ ಮುಲ್ತಾನಿ ಮಿಟ್ಟಿ ಮತ್ತು ಕಡಲೆ ಹಸಿಟ್ಟು ಹಚ್ಚಾದ್ಮೇಲೆ ಒಂದು ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಹಚ್ಚಿ ಒಂದು 15 ಮಿನಿಟ್ಸ್ ಬಿಡಿ. ಅದನ್ನು ಫುಲ್ ಡ್ರೈ ಆಗೋಕೆ ಬಿಡಬೇಡಿ. ಮುಲ್ತಾನಿ ಮಿಟ್ಟಿ ಫುಲ್ ಡ್ರೈ ಆಗಬಾರ್ದು. ಒಂದು 15 ಮಿನಿಟ್ಸ್ ಆಗಿದ ತಕ್ಷಣ ಫೇಸ್ ವಾಶ್ ಮಾಡ್ಕೊಳ್ಳಿ, ಮುಖ ತೊಳ್ಕೊಬಿಡಿ. ತಣ್ಣೀರಲ್ಲೇ ತೊಳ್ಕೊಬಿಡಿ, ಬಿಸಿನೀರಲ್ಲೇ ತೊಳಿಬೇಕಂತ ಏನಿಲ್ಲ, ತಣ್ಣೀರಲ್ಲೇ ಮುಖ ತೊಳ್ಕೊಬೋದು. ಒಂದು ವಾರಕ್ಕೆ ಒಂದ್ಸಲ ಆ ಥರ ಮಾಡಿ ನೋಡಿ, ಆಯಿಲ್ ಸ್ಕಿನ್ ತುಂಬ ಬೇಗ ಕಮ್ಮಿ ಆಗುತ್ತೆ. ಮುಲ್ತಾನಿ ಮಿಟ್ಟಿ ಇವಾಗಲೇ ಹೇಳ್ತಾಯಿದ್ದೀನಿ, ಮುಂಚೆ ಮುಲ್ತಾನಿ ಮಿಟ್ಟಿ ಮತ್ತು ಕಡಲೆ ಹಸಿಟ್ಟು ಮಿಕ್ಸ್ ಮಾಡಿ ರೋಸ್ ವಾಟ್ರಲ್ಲಿ, ರೋಸ್ ವಾಟ್ರು ಇಲ್ಲ ಅಂತೇಳಿದ್ರೆ ನೀರಾದರೂ ಮಿಕ್ಸ್ ಮಾಡ್ಕೋಬೋದು. ಆದಷ್ಟು ನೀವು ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಎಫೆಕ್ಟ್ ಸಿಗುತ್ತೆ ನಿಮಗೆ ಆಯಿಲ್ ಸ್ಕಿನ್ ಇರೋರಿಗೆ. ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತೇಳಿದ್ರೆ ಇದನ್ನೆಲ್ಲನೂ ನೀವು ಮಾಡಲೇಬೇಕಾಗುತ್ತೆ. ನೀವು ಚೆನ್ನಾಗಿರಬೇಕು, ನಿಮ್ಮ ತಲೆ ಕೂದಲು ಚೆನ್ನಾಗಿರಬೇಕು ಮತ್ತು ಸ್ಕಿನ್ನು ಮುಖ ಎಲ್ಲ ಫೇಸ್ ಚೆನ್ನಾಗಿರಬೇಕು ನೀವು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಇದನ್ನೆಲ್ಲ ಮಾಡಬೇಕಾಗತ್ತೆ.
ಆಯಿಲ್ ಫುಡ್ಡು ಆದಷ್ಟು ಕಮ್ಮಿ ಮಾಡಿ, ತರಕಾರಿ ಮತ್ತು ಹಣ್ಣುಗಳು ತಿನ್ನೋದು ಸ್ಟಾರ್ಟ್ ಮಾಡಿ ಇನ್ನು ಮುಂದೆ. ಇವಾಗಂತೂ ಬೇಸಿಗೆ ಟೈಮಲ್ಲಂತೂ ಆಯಿಲ್ ಸ್ಕಿನ್ನವ್ರಿಗೂ ತುಂಬಾ ತುಂಬ ಆಯಿಲ್ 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 ಹಂಗಂಗೆ ಬರ್ತಾ ಇರುತ್ತೆ. ಅವರು ಆದಷ್ಟು ಫೇಸ್ ವಾಶ್ ಮಾಡಿ ಬೆಳಗ್ಗೆ ರಾತ್ರಿ ಈ ಥರ ಪೌಡ್ರ್ ನೋಡಿ, ನಾನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ಆ ಕಾಳುಗಳ ಪೌಡ್ರು. ಇದರಲ್ಲಿ ಬೆಳಗ್ಗೆ ರಾತ್ರಿ ಈ ಥರ ಪೌಡ್ರು ಮಾಡಿಕೊಂಡ್ರೆ ಬೆಳಗ್ಗೆ ರಾತ್ರಿ ಸೋಪ್ ಬದಲು ಇದನ್ನು ಯೂಸ್ ಮಾಡಿ. ಮಧ್ಯೆ ಮಧ್ಯೆ ನೀವು ಡೇ ಟೈಮಲ್ಲಿ ಬರೀ ನೀರಲ್ಲಾದರೂ ನೀವು ಫೇಸ್ ವಾಶ್ ಮಾಡ್ಕೋಬೋದು. ತಣ್ಣೀರಲ್ಲಾದರೂ ಮುಖಕ್ಕೆ ನೀರು ಬಿದ್ದರೆ ಸಾಕು, ಆಯಿಲ್ ಸ್ವಲ್ಪ ಕಮ್ಮಿ ಆಗುತ್ತೆ. ತಣ್ಣೀರಲ್ಲೇ ಸ್ವಲ್ಪ ಸೋಪು ಬೇಡ, ಪೌಡ್ರು ಬೇಡ, ತಣ್ಣೀರಲ್ಲೇ ಸ್ವಲ್ಪ ಮುಖ ತೊಳ್ಕೊಳ್ಳಿ. ದಿನಕ್ಕೆ ಒಂದು 5-6 ಟೈಮ್ ಆದರೂ ನೀವು ನೀರು ಹಾಕಲೇಬೇಕು ಮುಖಕ್ಕೆ, ಆವಾಗಲೇ ಆಯಿಲ್ ಸ್ಕಿನ್ನು ತುಂಬ ಬೇಗ ಕಡಿಮೆ ಆಗುತ್ತೆ. ಮತ್ತು ಮೂರು ತಿಂಗಳು ಕಂಟಿನ್ಯೂಸು ಈ ಚಾಲೆಂಜ್ ನಾನು ಹೇಳಿರೋ ರೀತಿ ನೀವು ಮಾಡಿ ನೋಡಿ. ಆಮೇಲೆ ಕಡಿಮೆ ಆಗಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. 100% ವರ್ಕ್ ಆಗುತ್ತೆ ಇದು, 100% ಇದು ಆಗುತ್ತೆ. ಆಯಿಲ್ ಸ್ಕಿನ್ ಇರೋರಿಗೆ ನಂಬಿ ನೀವು ಮಾಡಿ, ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕು. ನಾನು ಏನೇನು ಹೇಳಿದ್ದೀನಿ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕು ಈ ಥರ, ಆವಾಗಲೇ ನಿಮಗೆ ಕಡಿಮೆ ಆಗುತ್ತೆ. ಒಂದಿನ ಎರಡು ದಿನ ಈ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಮೂರನೇ ದಿನ ಕಮ್ಮಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಕೇರ್ಲೆಸ್ ಮಾಡಬೇಡಿ. ಕಂಟಿನ್ಯೂಸ್ 3 ತಿಂಗಳು ಮಾಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಫೇಸಲ್ಲಿ ಚೇಂಜಸ್ಸು. ಇದು ಆಯಿಲ್ ಸ್ಕಿನ್ ಇರೋರಿಗೆ ನಾನು ಹೇಳಿರೋ ಟಿಪ್ಸ್ಗಳು. ಈ ಪೌಡ್ರನ್ನ ಲಾಸ್ಟ್ ವೀಡಿಯೋ ಐ ಕಾರ್ಡಲ್ಲಿ ನಾನು ಹಾಕ್ತೀನಿ, ಯಾವ ವೀಡಿಯೋ ಅಂತ ಹೇಳಿಬಿಟ್ಟು ನಾನು ಈ ಥರ ಪೌಡ್ರ್ ಮಾಡಿಕ್ಕೊಳೋದು ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಲಾಸ್ಟ್ ಎಂಡಿಂಗಲ್ಲಿ ನಾನು ಹಾಕ್ತೀನಿ ಲಿಂಕ್ನ. ಆ ಲಿಂಕ್ ಮೂಲಕ ಈ ವಿಡಿಯೋನ ನೋಡ್ಬೋದು ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬಾ ತುಂಬ ನೋಡಿ, ನೀವು ಔಟ್ಸೈಡ್ ಆನ್ಲೈನಲ್ಲೆಲ್ಲ ಬುಕ್ ಮಾಡಿ ಅದು ಹಚ್ಚೋದು ಇದು ಹಚ್ಚೋದು ಅಂತ ಹೇಳ್ಬಿಟ್ಟು ನೀವು ಮುಖ ಹಾಳು ಮಾಡ್ಕೊಳೋ ಬದಲು ಮನೆಯಲ್ಲೇ ಸಿಗುವಂಥದ್ದಲ್ಲಿ ನೋ ಸೈಡ್ ಎಫೆಕ್ಟ್ ಅಂತೂ ಯಾವುದು ಇಲ್ಲವೇ ಇಲ್ಲ. ನಾನು ಹೇಳಿದ್ರಲ್ಲಿ ಎಲ್ಲ ಮನೆಯಲ್ಲೇ ಸಿಗುತ್ತೆ, ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ, 100% ಇದು. ಈ ವಿಡಿಯೋನ ಲಿಂಕ್ ಲಾಸ್ಟ್ ವಿಡಿಯೋ ಎಂಡಿಂಗಲ್ಲಿ ಹಾಕ್ತೀನಿ ನಾನು, ನೋಡ್ಕೊಬರ್ಬೋದು. ನಾನು ಏನೇನು ಹಾಕಿದ್ದೀನಿ, ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ಜಾಸ್ತಿ ಆದರೂ ಮಾಡ್ಕೋಬೋದು ಕ್ವಾಂಟಿಟಿನ, ಕಮ್ಮಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು. ಫಸ್ಟಲ್ಲಿ ನೀವು ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡು ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟು. ಆಮೇಲೆ ಆಮೇಲೆ ಅದನ್ನು ನೀವು ವರ್ಕ್ ಆಗುತ್ತೆ ಜಾಸ್ತಿ ಜಾಸ್ತಿ ಮಾಡಿಕೊ ಸ್ಟೋರ್ ಮಾಡಿ ಇಟ್ಕೊಬಿಡಿ ಈ ಥರ ಪೌಡ್ರುಗಳು. ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ, ಆಯಿಲ್ ಸ್ಕಿನ್ ಇರೋರಿಗೆ ತುಂಬ ಯೂಸ್ ಆಗಲಿ ಟಿಪ್ಸ್ಗಳು. ಹೇಳಿದ ರೀತಿ ಫಾಲೋ ಮಾಡಿ, ನಿಮ್ಗೆ 100% ಇದು ವರ್ಕ್ ಆಗುತ್ತೆ. ಇದು ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ, ಇದು ಮನೆಯಲ್ಲೇ ಸಿಗುವಂಥದ್ದು. ಒಳ್ಳೆ ಒಳ್ಳೆ ರೀತಿಯಲ್ಲೇ ನಾನು ಹೇಳಿದ್ದೀನಿ. ಆದಷ್ಟು ಶೇರ್ ಮಾಡಿ, ನೀವು ಟ್ರೈ ಮಾಡಿ, ಕಂಟಿನ್ಯೂಸ್ ಟ್ರೈ ಮಾಡಿ, ಹೇಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ. ಹೊಸದಾಗಿ ಯಾರು ನೋಡ್ತೀರಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.